Hi friends, welcome to my ಕುಟುಂಬ ಚಾನಲ್. ಇವತ್ತು ನಾವು ರವಾ ಕೇಸರಿ ಭಾತ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಒಂದು ಕಾಲು ಲೋಟ ರವೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತುಪ್ಪ ಹಾಕಿ ಹುರ್ಕೊಂಡೆ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದನ್ನು ಸೈಡಿಗಿಟ್ಟು ಒಂದು ಪಾತ್ರೆಗೆ ಅದೇ ಲೋಟದಲ್ಲಿ ನೀರು ಹಾಕ್ಕೊಂಡೆ, 1.25 ಲೋಟ ನೀರು ಹಾಕ್ಕೊಂಡೆ. ಹಾಗೆ ಅದಕ್ಕೆ ತುಪ್ಪನ ಹಾಕ್ಕೊಂಡೆ, ಒಂದು ಲೋಟ ತುಪ್ಪನ ಹಾಕ್ಕೊಂಡೆ. ತುಪ್ಪನ ಹಾಕಿ ಚೆನ್ನಾಗಿ ಕುದಿ ಬರೋ ಹಂಗೆ ಮಾಡಿ ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡೆ. ಅರಿಶಿನ ಹಾಕ್ಕೊಂಡಾದಮೇಲೆ ಸ್ವಲ್ಪ ಕುದಿ ಬರೋ ತನಕ ಬಿಟ್ಟೆ ಅದನ್ನು. ಹಾಗೆ 4 ಲವಂಗನ ಜಜ್ಜಿಟ್ಕೊತಾ ಇದ್ದೀನಿ. ಈ ಕಡೆ ನಾನು ತುಪ್ಪನ ಹಾಕಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ನೋಡಿ, ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರಿದಾದ್ಮೇಲೆ ಈ ಕಡೆ ಕುದಿ ಬರ್ತಾ ಇರೋ ನೀರಿಗೆ ಮತ್ತು ನೀರು ಮತ್ತು ತುಪ್ಪಕ್ಕೆ ಉಪ್ಪು ಹಾಕಿ ರವನ್ನ ಹಾಕ್ತಾಯಿದ್ದೀನಿ. ಹುರಿದಿಟ್ಕೊಂಡಿರೋ ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಹೀಗೆ ನಮ್ಮ ಸ್ವಲ್ಪ ರವನ ಬೇಯೋ ತನಕ ಸ್ವಲ್ಪ ನಾವು ಕೈ ಆಡಿಸ್ತಾ ಇರಬೇಕು. ಹಾಗೆ ಸಕ್ಕರೆನ 1.25 ಲೋಟ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಾದ್ಮೇಲೆ ಮತ್ತೆ ನಾವು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಹಾಗೆ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ ನಮ್ಮ ರುಚಿಕರವಾದ ಕೇಸರಿ ರವಾ ಕೇಸರಿ ಭಾತ್. ಸವಿಯಲು ಸಿದ್ಧ.